ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಿಸಿದಂತೆ ಭದ್ರಾ ಜಲಾಶಯದಿಂದಲೇ ನೀರನ್ನ ಸರಬರಾಜು ಮಾಡಬೇಕೇ ಹೊರತು ಭದ್ರಾ ಬಲದಂಡೆಯ ಕಾಲುವೆಯನ್ನ ಸೀಳಿ ಕಾಲುವೆಯ ಮೂಲಕ ನೀರನ್ನ ಹರಿಸಬಾರದು ಎಂದು ರೈತ ಮುಖಂಡ ಕೆ.ಟಿ ಗಂಗಾಧರ್ ಆಗ್ರಹಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು, ಚಿತ್ರದುರ್ಗ ಸೇರಿದಂತೆ ಸುಮಾರು ಸಾವಿರದ ನೂರ ಅರವತ್ತಾರು ಗ್ರಾಮಗಳು ಹಾಗೂ ಜನವಸತಿ ಪ್ರದೇಶಗಳಿಗೆ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಭದ್ರಾ ಜಲಾಶಯದಿಂದ ನೀರು ಸರಬರಾಜು ಮಾಡಲು ಜಾಕ್ವೆಲ್ಗೆ ನೀರು ಸಂಗ್ರಹಿಸಬೇಕಾಗಿದೆ. ಆದರೆ ಭದ್ರಾ ಜಲಾಶಯದಿಂದ ಜಾಕ್ವೆಲ್ಗೆ ನೀರು ಹರಿಸೋದನ್ನ ಬಿಟ್ಟು ಭದ್ರಾ ಬಲದಂಡೆಯ ಕಾಲುವೆಯನ್ನ ಸೀಳಿ ಜಾಕ್ವೆಲ್ಗೆ ನೀರು ಹರಿಸುತ್ತಿರುವುದು ಅವೈಜ್ಞಾನಿಕವಾಗಿದೆ. ಹೀಗೆ ಕಾಲುವೆಯನ್ನ ಸೀಳೋದ್ರಿಂದ ಕಾಲುವೆಯಲ್ಲಿ ನೀರಿನ ರಭಸ ಇಲ್ಲವಾಗಿ ಕೊನೆಯ ಭಾಗದ ರೈತರ ಜಮೀನುಗಳಿಗೆ ನೀರು ಹಾಯೋದು ಸಾಧ್ಯವೇ ಇಲ್ಲವಾಗಿದೆ ಎಂದರು.
ಬಲದಂಡೆ ಕಾಲುವೆ ಸುಮಾರು ನಾಲ್ಕು ಜಿಲ್ಲೆಗಳಿಗೆ ನೀರು ಕೊಡ್ತಕ್ಕಂಥ ಬಲದಂಡೆ ಕಾಲುವೆ. ಆ ಬಲದಂಡೆ ಕಾಲುವೆಯಿಂದ ಕುಡಿಯುವ ನೀರಿಗಾಗಿ ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಯ ತಾಲೂಕು ಮತ್ತು ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ನಿಂದ ಕುಡಿಯೋ ನೀರು ಕೊಡಲೇಬೇಕು. ಅವ್ರು ಕೊಡ್ಬೇಕು ಬಿಡಿ, ಅದು ಹಳ್ಳಿಗಳಿಗೆ ನೀರು ಕೊಡಬೇಕಾದ್ದು ಸರಿಯಾಗಿದೆ. ಆದರೆ ನೀರನ್ನು ಎಲ್ಲಿಂದ ತೆಗಿತೀವಿ ಅನ್ನೋದು ಮಾತ್ರ ಮುಖ್ಯ ಈಗ. ಏಕೆಂದರೆ ಭದ್ರಾ ಜಲಾಶಯದಲ್ಲಿ ಏಳೂವರೆ ಟಿ ಎಮ್ ಸಿ ನೀರನ್ನು ನಾವು ಈ ಪ್ರದೇಶಗಳ ಕುಡಿಯುವ ನೀರಿಗಾಗಿ ಕಾಯ್ದಿರಿಸಿದ್ದೀವಿ. ಏಳೂವರೆ ಟಿ ಎಮ್ ಸಿ ನೀರು ಡ್ರಿಂಕಿಂಗ್ ಪರ್ಪಸ್ ಅಂತೆಲ್ಲ ಅಲಾಟೆಡ್ ವಾಟರ್ ಇದೆ. ಆ ನೀರನ್ನು ಜಲಾಶಯದಿಂದ ಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಭಾರತ ಸರ್ಕಾರ ಜಲ್ ಜೀವನ್ ಮಿಷನ್ನ ವ್ಯಾಪ್ತಿಯೊಳಗೆ ಕುಡಿಯೋ ನೀರನ್ನು ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ? ತುಮಕೂರು ಜಿಲ್ಲೆಯ ಪಾವಗಡ, ಚಿತ್ರದುರ್ಗದಲ್ಲಿಯ ಮೊಳಕಾಲ್ಮೂರು, ಚಳ್ಳಕೆರೆ, ಬಳ್ಳಾರಿ, ಕೂಡ್ಲಿಗಿ, ಉಜ್ಜಯಿನಿ ಇನ್ನೂರ ಹದಿನಾರು ಗ್ರಾಮಗಳು ಹೊಸಪೇಟೆ ತಾಲೂಕಿಂದು. ಇದರಲ್ಲಿ ಮುಖ್ಯವಾಗಿ ನಾನು ಹೇಳ್ತಿರೋದು ತರೀಕೆರೆ, ಹೊಸದುರ್ಗ ಮತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗಕ್ಕೆ ಮುನ್ನೂರ ನಲವತ್ತಾರು ಜನವಸತಿ ಗ್ರಾಮಗಳು, ತರೀಕೆರೆ ತಾಲೂಕಿನ ನೂರ ಹದಿಮೂರು ಗ್ರಾಮಗಳು, ಚಿಕ್ಕಮಗಳೂರು ಲಕ್ಯ ಹೋಬಳಿಯಿಂದ ಎಪ್ಪತ್ನಾಲ್ಕು ಗ್ರಾಮಗಳು, ಕಡೂರು ಕಡೂರು ತಾಲೂಕಿನ ನಾನ್ನೂರ ಮೂವತ್ತ್ಮೂರು ಹಳ್ಳಿಗಳಿಗೆ, ತರೀಕೆರೆ ವ್ಯಾಪ್ತಿಯಿಂದ ಇನ್ನೂರ ಎಪ್ಪತ್ತ್ಮೂರು ಹಳ್ಳಿಗಳಿಗೆ ಒಟ್ಟು ಈ ನೀರಿನ ಗ್ರಾಮಗಳು ಸಾವಿರದ ನೂರ ಅರವತ್ತಾರು ಹಳ್ಳಿಗಳು ಬರ್ತವೆ. ಸಾವಿರದ ನೂರ ಅರವತ್ತಾರು ಹಳ್ಳಿ ಮತ್ತು ತಾಲೂಕು ಪಟ್ಟಣದ ಜನವಸತಿ ಪ್ರದೇಶಗಳಿಗೆ ನೀರನ್ನು ಕೊಡ್ತಾರೆ, ಕೊಡಬೇಕಾದ್ದೆ.
ನಾವು ಅದನ್ನು ಇಲ್ಲ ಅನ್ನೋದ, ಅದನ್ನು ಅಲ್ಲಿಂದ ಪ್ಯೂರಿಫೈ ಮಾಡಿ ಜಾಕ್ವೆಲ್ ಮೂಲಕ ಪ್ಯೂರಿಫೈ ಮಾಡಿ ಪಂಪ್ ಮಾಡಿ ಕುಡಿಯೋ ನೀರನ್ನು ಯೋಜನೆ ಮಾಡಿದ್ದಾರೆ. ಆ ಇದನ್ನೆಲ್ಲ ನಿಮಗೆ ಕೊಟ್ಟಿದ್ದೇವೆ ಆದೇಶಗಳನ್ನು. ಅದರ ಮೂಲಕ ನೀರನ್ನು ಕೊಡೋದಕ್ಕೆ ನಾವು ಬೇಡ ಅನ್ನೋದಿಲ್ಲ. ಆದರೆ ನಿಮಗೆ ನಿಮಗೆ ಒಂದು ಫೋಟೋ ಕೊಟ್ಟಿದೆ, ಅಲ್ಲಿ ಬಲದಂಡೆ ಕಾಲುವೆಯನ್ನು ಸೀಳಿ ಅಲ್ಲಿಂದ ನೀರನ್ನು ಜಾಕ್ವೆಲ್ಲಿಗೆ ತಗೊಂಬಂದು ಜಾಕ್ವೆಲ್ಲಿಂದ ನೀರನ್ನು ಪಂಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಆ ಆ ನೀರನ್ನು ಯಾವಾಗ ಅಲ್ಲಿ ನೀರನ್ನು ಕ ಮೇನ್ ಕಾಲುವೆಯನ್ನು ಸೀಳ್ತೀವೋ ಅಲ್ಲಿಂದ ನೀರು ಹೆಡ್ ಅಂದರೆ ಒತ್ತಡ ಕ್ರಿಯೇಟ್ ಆಗೋದಿಲ್ಲ. ನೀರನ್ನು ಜಲಾಶಯದಿಂದ ಬಿಟ್ಟ ಕೂಡಲೇ ಒತ್ತಡ ಬರ್ತದೆ. ಆ ಪ್ರೆಷರಿಂದಲೇ ನೀರು ಕಟ್ಟ ಕಡೆಯ ಹೊನ್ನಾಳಿ ತಾಲೂಕಿನ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು, ಮಲೆಬೆನ್ನೂರು ಮತ್ತು ಹರಪನಹಳ್ಳಿವರೆಗೆ ಬೇಸಾಯಕ್ಕಾಗಿ ಹೋಗೋ ನೀರದು. ಕಾಲುವೆಗಳಲ್ಲಿ ಬಿಡೋದು ಕುಡಿಯೋ ನೀರಿಗಲ್ಲ, ಅಚ್ಚುಕಟ್ಟುದಾರರಿಗೆ. ಅಚ್ಚುಕಟ್ಟುದಾರಿಗೆ ಕೊಡಬೇಕಾಗಂಥ ನೀರಿನ ವೆಲಾಸಿಟಿ ಮತ್ತು ನೀರಿನ ತಗೊಂಡೋಗ್ತಕ್ಕಂಥ ಡಿಸೈನ್, ಕಾಲುವೆ ಡಿಸೈನ್ ಅಂತೀವಿ ನಾವು. ಅಂದರೆ ಇಷ್ಟೇ ಅಗಲ ಇಷ್ಟೇ ಆಳಕ್ಕೆ ನೀರನ್ನು ತಗೊಂಡೋಗ್ತಕ್ಕಂಥ ಸಿಸ್ಟಮನ್ನು ಕಾಲುವೆಯಲ್ಲಿ ಡಿಸೈನ್ ಮಾಡಿ ಆ ಕಾಲಕ್ಕೆ ರೆಡಿ ಮಾಡಿರ್ತಕ್ಕಂಥ ಕಾಲುವೆಗಳು. ಆ ಕಾಲುವೆಯ ನೀರನ್ನು ಇಲ್ಲೇ ಇವರು ಬ್ರೇಕ್ ಮಾಡಿದರೆ, ಅಗದು ಆಳ ಮಾಡಿ ಕೆಳಗಡೆ ತೂಬಿಟ್ಟು ಅವ್ರು ಜಾಕ್ವೆಲ್ಲಿ ತಗೋತಾ ಇದ್ದಾರೆ ನೀರು. ಅದ್ರ ಬದಲು ಅವರು ಡ್ಯಾಮಿಂದಲೇ ತಗೋಬೋದಿತ್ತು ಸೈಫನ್ ಸಿಸ್ಟಮಲ್ಲಿ. ಯಾವ ತೊಂದರೆ ಆತಂಕಗಳು ಇರಲಿಲ್ಲ. ನಾವು ಅವ್ರಿಗೆ ಬೇಡ ಅಂತ ಹೇಳ್ತಿರ್ಲೂ ಇಲ್ಲ. ಆದರೆ ಒಂದು ಸಾರಿ ಜಲಾಶಯದ ಗೇಟ್ಗಳ ಮೂಲಕ ನೀರು ಹರಿಬಿಟ್ಟ ಮೇಲೆ ಆ ನೀರು ಇನ್ನೊಂದು ಕಡೆ ಡೈವರ್ಟ್ ಆದರೆ ಮುಂದೆ ಮಲೆಬೆನ್ನೂರು, ದಾವಣಗೆರೆ, ಹೊನ್ನಾಳಿ ತಾಲೂಕು ಆ ಭಾಗದಲ್ಲಿ ನೀರು ಹರಿವಿಕೆ ಹೆಡ್ಡು ಕಡಿಮೆ ಆಗುತ್ತೆ. ನೀರು ಸುಮ್ಮನೆ ಹಿಂಗೆ ಹಿಂಗೆ ಹೋಗುತ್ತೆ ಹೊರತು ಹರಿಯಲ್ಲ. ಅದರಿಂದ ಇದು ಅವೈಜ್ಞಾನಿಕವಾದಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಎರಡು ಸಾವಿರದ ಇಸ್ವಿನಲ್ಲಿ ಇದಕ್ಕೆ ಮಂಜೂರಾತಿ ಸಿಕ್ಕಿದೆ. ಇಲ್ಲಿಯವರೆಗೆ ನಮ್ಮ I C C ಮೀಟಿಂಗಿಗೆ ಈ ರೀತಿ ನಾವು ಮಾಡ್ತೇವೆ ಒಂದು ಸೂಚನೆಯನ್ನು ಕೂಡ ನಮ್ಮ ಇಲಾಖೆಯ ಸಿಬ್ಬಂದಿಗಳು ನಮ್ಮ ಗಮನಕ್ಕೆ ತಂದಿಲ್ಲ. ಈಗ ಕಾಲುವೆಯನ್ನು.